ಡೀಲ್ ಮಾಡದಿದ್ದ ಲೈಫಿಲ್ಲ, ರೌಡಿ ಜಮ್ಮಲ್ಗೆ ಯಾರ್ಯಾರ್ಗ ಆಗಲ್ಲ. ರೊಕ್ಕ ನೋಡ್ದೆ ನಾವು ನೆನಪು ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲಸಕ್ಕೆ ಬರಲ್ಲ.
ಲೇ ಜೈರಾಜ್, ಇರುವೆ ತುಂಬಿದ ಗೂಡಿನಂತಿರುವ ನನ್ನ ಸಂಸಾರವನ್ನು ಆಸ್ತಿಗೋಸ್ಕರ ಹೆತ್ತ ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿ ಯಾರಿಗೂ ಗೊತ್ತಿಲ್ಲದಾಗ ಹಾಯಾಗಿದ್ದೀನೆಂದು ತಿಳಿದುಕೊಂಡಿರುವೆಯಾ? ನೆವರ್. ನೋಡ್ತಾ ಇರು, ಹೊತ್ತಲ್ಲದ ಹೊತ್ತಿನಲ್ಲಿ ಮದವೇರಿದ ಮದ್ದಾನೆಯಂತೆ ನಿನ್ನ ಕರ್ಮ ತುಂಬಿದ ಕಪಟ ಅರಮನೆಗೆ ನುಗ್ಗಿ ನೀನು ಮಾಡಿದ ಕರ್ಮ ಕೆಲಸಕ್ಕೆ ಧರ್ಮ ಶಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಏ ಜಯರಾಜ್, ಬೀಸುವ ಬಿರುಗಾಳಿ ನಾನು. ಈ ಬಿರುಗಾಳಿಗೆ ಸಿಕ್ಕು ನಿನ್ನ ಜೀವನ ನರಕ ಯಾತನೆ ಅನುಭವಿಸುವಾಗೆ ಮಾಡದೆ ಹೋದರೆ ಇವ ಬೇಡಿಗಾಗಿ ಗುರಿಯಿಟ್ಟ ಗುರಿಕಾರನೇ ಅಲ್ಲ.
ಈ ಹೊಲಸು ಗಂಡಸರ ಕಣ್ಣಿಗೆ ಕಾಣಿಸ್ತಾವೆ ಇಲ್ಲ ಅಂತೀನಿ. ಅಲ್ರಿ, ಹೊಡಿತು ತೂ ಹೊಲಸು ಗಂಡಸರು.
ಏ ಸೊಕ್ಕಿನ ಹೆಣ್ಣೆ, ದಾರಿ ಮಾಡಿಕೊಳ್ಳುವ ಹೇಸಿ ಗಂಡಸಲ್ಲ ಈ ಕರ್ಣ.
ಹೀಗೆ ಹಿತ ತತ್ವ ಪದಗಳಿಂದ ಬಿತ್ತರಿಸದೆ ಮಾತನಾಡಬರೋಣ ಸಂಗತಿ.
ಮೇಲೆ ಕಬರಿಲ್ಲದೆ ನೀ ಬರುವುದನ್ನು ನೋಡಿ ಹರಿದು ಬರಲಿಕ್ಕೆ ನೀನೇನು ಊರಿಗೆ ಬಸವಿ ಬಿಟ್ಟ ಹಸುನ?
ಮಾಡಿದರೆ ಕಿತ್ತು ಕೈಯಲ್ಲಿ ಕೊಟ್ಟೆನು ಬಲು ಜ್ವಾಕೆ.
ಜೋಕೆ ಹೇ. ಸೋಕೆ ಮಾತುಗಳನ್ನಾಡಿ ಹಲ್ಲು ಕಿತ್ತಿಸಿಕೊಳ್ಳಲಿಕ್ಕೆ ನಾನೇನು ಹಾಲು ಕುಡಿಯುವ ಹಸುಗೋಸಲ್ಲ. ಹಾಲಾಲ ಸೃಷ್ಟಿಸುವ ನಿಮ್ಮಂತ ಹರೆಯದ ಹೆಣ್ಣುಗಳಿಗೆ ಹಲ್ಲು ಧರಿಸಿ ಸರಿ ದಾರಿಗೆ ತರುವ ಹಮ್ಮೀರ. ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪೇನಿಲ್ಲ.
ಇವನನ್ನು ಎದುರು ಹಾಕಿಕೊಳ್ಳಲು ನನಗೆ ನನಗೇನು ಮಾಡಬೇಡಿ.
ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗೆ ನಿನ್ನನ್ನು ನನ್ನ ಮನತನಿಸುವಂತೆ ಒಂದು ಹಾಡಾಡು.
ಆಯ್ತು, ನಿಮ್ಮ ಇಷ್ಟದಂತೆ ಆಗಲಿ.
ಮಾನಸ ಲೋಕದ ಪ್ರೇಮ ಕೊಲ್ಲಿ ಕೊಡುಬ ಕೊಡುಬ ಮದ ಮದವನು ನೀಡುವ ಕೊಡುಬ ಕೊಡುಬ ಮದ ಮದವನು ನೀಡುವ. ಕೊಡಿಬ ಕೊಡಿಬ ಸವಿ ಸೊಗಸನು ನೀಡುವ ಕೊಡಿಬ ಕೊಡಿಬ ಸವಿ ಸೊಗಸನು ನೀಡುವ. ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪನ ವಿರಹದ ತಳಮಳ ನೂರು ಪೆಟ್ಟು ಹೆಚ್ಚಿದೆ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಬಡಿಬ ಬಡಿಬ ಸವಿ ಸೊಗಸುಡು ನೀಡುವ ಬಡಿಬ ಬಡಿಬ ಸವಿ ಸೊಗಸನು ನೀಡುವ. ಮಧುರ ಗಳಿಗೆಯು ನಿನ್ನ ಸಹವಾಸದಲ್ಲಿದೆ, ಒಂದೊಂದು ಕ್ಷಣಗಳು ನೀನಿರಬೇಕು ಹತ್ತಿರ.
ಯಾವ ಲೋಕದಲ್ಲೂ ಇಲ್ಲ ಇಂಥ ಅಕ್ಷರೇ, ಭೂಮಿ ಮೇಲೆ ಸೃಷ್ಟಿ ಮಾಡಿ ಬೆಟ್ಟನ ಬ್ರಹ್ಮ. ಯಾವ ಲೋಕದಲ್ಲೂ ಇಲ್ಲ ಇಂಥ ಅಕ್ಷರೇ, ಭೂಮಿ ಮೇಲೆ ಸೃಷ್ಟಿ ಮಾಡಿ ಬೆಟ್ಟನ ಬ್ರಹ್ಮ. ಬಡಿಬಾ ಬಡಿಬಾ ಸವಿ ಸೊಗಸನು ನೀಡುವ, ಕೊಡುವ ಕೊಡುವ ಮಧು ಮೃಗವನು ನೀಡುವ. ಮಾನಸ ಲೋಕದ ಪ್ರೇಮ ತಂದೆ, ಬಡಿಬಾ ಬಡಿಬಾ ಅತಿ ಸೊಗಸಲು ನೀಡುವ. ಲಲನಾ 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 ಲಲನಾ.
ಜೈ ಜೈ ರಾಜ್ ಪೃಥ್ವಿರಾಜ್. ಆದಷ್ಟು ಬೇಗ ಮೀಟ್ ಆಗ್ತೀನಿ ಮಕ್ಕಳ.